ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಮಿಸ್ಸಸ್ ಆರ್ನವ್ ಸೂರ್ಯವಂಶಿ ಕತೆನ ಎಲ್ಲರೂ ಕೇಳ್ತಾ ಇದ್ದೀರಾ. ಇದು ಹೃದಯ ಸಾಮ್ರಾಟ್ನ ಮುಂದುವರಿದ ಭಾಗ, ಅದರ ಜೊತೆಗೆ ಜೀವಾನಿ ಅನ್ನೋ ಕಥೆಯ ಮುಂದುವರಿದ ಭಾಗ. ಅಂದರೆ ಹೃದಯ ಸಾಮ್ರಾಟ್ ಪ್ಲಸ್ ಜೀವಾನಿ ಎರಡು ಸೇರಿ ನಾನು ಮಿಸಸ್ ಆರ್ನವ್ ಸೂರ್ಯವಂಶಿ ಬರೆದಿರೋದು. ಸೊ ಮಿಸಸ್ ಆರ್ನವ್ ಸೂರ್ಯವಂಶಿ ಮುಂದುವರ್ಸೋದಕ್ಕೂ ಮೊದಲು ಹೃದಯ ಸಾಮ್ರಾಟ್ ಮತ್ತು ಜೀವಾನಿ ಕಂಪ್ಲೀಟ್ ಮಾಡಿಬಿಟ್ಟು ಅದನ್ನು ಮುಂದುವರಿಸ್ತೀನಿ. ಇದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದು ನಾನು ಬೇಗ ಶುರು ಮಾಡಿದ್ದಕ್ಕೆ ಸಾರಿ, ನಾನು ಆವಾಗ ಸಡನ್ನಾಗಿ ಶುರು ಮಾಡಿಬಿಟ್ಟೆ, ಬೇರೆ ಬೇರೆ ಇದೆ ಅಂತ. ಆಮೇಲೆ ಮತ್ತೆ ಜೀವಾನಿ ಹಾಕುವಾಗ ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ಲ, ಸೇಮ್ ಸೇಮ್ ಕ್ಯಾರೆಕ್ಟರ್ ಎಲ್ಲ ಬರ್ತಿದೆ ಅಂತ. ಸೊ ಹಾಗಾಗಿ ಒಂದೇ ಸಾರಿ ಹೃದಯ ಸಾಮ್ರಾಟ್ ಪ್ಲಸ್ ಜೀವಾನಿ ಕಂಪ್ಲೀಟ್ ಮಾಡಿದ ನಂತರ ಆರ್ನವ್ ಸೂರ್ಯವಂಶಿ ಹಾಕ್ತೀನಿ, ಓಕೆನಾ? ತಪ್ಪದೇ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ. ಕತೆ ಶುರು ಮಾಡೋಣವಾ? Hrudaya Samrat episode forty eight. ಹಿಂದಿನ ಸಂಚಿಕೆಯಲ್ಲಿ ಅನು ಮತ್ತು ಅದಮ್ಯ ಸಾಮ್ರಾಟ್ನ ನೋಡೋಕೆ ಬಂದಿರ್ತಾರೆ. ಅರೆ, ಇದೇನು ಅದಮ್ಯ ಬಂದಿದ್ದಾಳೆ? ಸಾಮ್ರಾಟ್ ಮೇಲೆ ನಿಂತು ಕೇಳಿದ್ದ. ಹೌದು ಎಂದಳು ಲಹರಿ. ನಾನಿಲ್ಲ ಅಂತ ಹೇಳು ಹೇಳಿ ರೂಮು ಸೇರಿಬಿಟ್ಟ ಸಾಮ್ರಾಟ್. ಅರೆ ಮಾಮ, ಪಾಪ ಅವರು ನಿನ್ನ ಜೊತೆ ಸಾರಿ ಕೇಳಬೇಕು ಅಂತ ಬಂದಿದ್ದಾರೆ ಅಲ್ವಾ? ಬಾ ಮಾಮ, ಅವ್ರ ಮಮ್ಮಗೆ ಕೂಡ ಹೇಳದೆ ಬಂದಿದ್ದಾರೆ ಗೋಗರೆದಳು ಲಹರಿ. ಏನೋ ಯೋಚಿಸಿದವ ಸರಿ ಬಾ ಅಂತೇಳಿ ಅಲ್ಲಿಂದ ಆಚೆ ಬಂದ. ಮೋಹನ್ ಮಡಿಲಲ್ಲಿ ಕುಳಿತವಳು ಸಾಮ್ರಾಟ್ ಬರುತ್ತಿದ್ದದ್ದು ನೋಡಿ, ಅಯ್ಯೋ ಇದೇನಿದು ಮಿಸ್ಟರ್ ಸಾಮ್ರಾಟ್, ಹಣೆಗೆ ಗಾಯವಾಗಿದೆ? ಬಾಯಿ ಮೇಲೆ ಕೈಯಿಟ್ಟು ಆಶ್ಚರ್ಯವಾಗಿ ಕೇಳಿದ್ಲು. ಅದು ರಾತ್ರಿ ನೋಡದೆ ಕಲ್ಲಿಗೆ ಎಡವು ಬಿದ್ಬಿಟ್ಟೆ. ಅಯ್ಯೋ ತುಂಬ ನೋವಾಗ್ತಿದೆಯಾ? ಅವಳ ಹೈಟ್ಗೆ ಸಮನಾಗಿ ಕುಳಿತವನ ಹಣೆ ಮುಟ್ಟಿ ನೋಡುತ್ತಾ ಪ್ರಶ್ನಿಸಿದ್ಲು. ನೋವಾಗ್ತಿದೆ, ಆದರೆ ನೀನೊಂದು ಪಪ್ಪಿ ಕೊಟ್ಟರೆ ವಾಸಿಯಾಗ್ಬಿಡುತ್ತೆ. ಕಣ್ಮಿಟುಕಿಸಿ ಅವಳ ಮುಂದೆ ಕೆನ್ನೆ ತಂದ. ಅವನ ಹಣೆಗೊಂದು ಮುತ್ತು ಕೊಟ್ಟು ಕೆನ್ನೆಗೊಂದು ನೀಡಿದ್ಲು. ಸಾರಿ ಅನು ಅವನತ್ತಿರ ಬಂದು ನುಡಿದ. ಅವನನ್ನು ಮುದ್ದಿಸಿ ಯಾಕೆ ಸಾರಿ ಕೇಳಿದ ಸಾಮ್ರಾಟ್. ಯಾಕಂದರೆ ಮಮ್ಮ ಬೈದ್ರು ಅಲ್ವಾ, ಅದಕ್ಕೆ. It's okay, ನಂದು ತಪ್ಪಿದೆ ಅಲ್ವಾ? ಅಂದರೆ ನಿಮಗೆ ನಮ್ಮೇಲೆ ಕೋಪ ಇಲ್ವಾ? ಇಬ್ಬರು ಕೇಳಿದರು. ಇಲ್ಲಪ್ಪ, ನಿಮ್ಮೇಲೆ ನಾನು ಯಾಕೆ ಕೋಪ ಮಾಡಿಕೊಳ್ಳಿ? ಹಾಗಾದರೆ ಯಾಕೆ ಸ್ಕೂಲ್ ಹತ್ರ ಬಂದಿಲ್ಲ? Really we miss you mister Samrat ನುಡಿದಳು ಅದಮ್ಯ. ಇಬ್ಬರನ್ನೂ ಅಪ್ಪಿಕೊಂಡು ಬಿಟ್ಟ. ತುಂಬ ನೋವಾಯ್ತವನಿಗೆ ಆ ಪದ. ಕಣ್ಣೆದುರೇ ತನ್ನದೇ ಕುಡಿಯಿದ್ರೂ ಅಪ್ಪ ಎನ್ನಿಸಿಕೊಳ್ಳುವ ಯೋಗವಿಲ್ಲ. ಆದರೆ ಇದೆಂತಹ ಕಷ್ಟ ನನಗೆ. ದೂರಾಗಲು ಮನಸ್ಸಿಲ್ಲ, ಆದರೆ ಪರಿಸ್ಥಿತಿ ಹತ್ರ ಸೇರಿಸಲಾಗುವುದಿಲ್ವಲ್ಲ. ಒಂದು ಕ್ಷಣ ಹೃದಯ ಜೊತೆಗೆ ಜಗಳವಾದರೂ ಸರಿ, ನಿಜ ವಿಷಯ ಮಕ್ಕಳಿಗೆ ಹೇಳಿಬಿಡ್ಲಾ ಯೋಚನೆ ಬಂತಾದರೂ ಮತ್ತೊಮ್ಮೆ ಬೇಡವೆಂದುಕೊಂಡು ಅವರ ಜೊತೆ ಹೊರನಡೆದ. ತಂದೆ ಮಗಳ ಬಾಂಧವ್ಯ ನೋಡಿ ಎಷ್ಟು ನೊಂದುಕೊಂಡ್ರೋ ಮನೆಯವರೆಲ್ಲ. ಆದರೆ ಸತ್ಯಾಂಶ ಬೆಳಕಿಗೆ ಬರಲು ಇನ್ನೇನು ಪರದೆಯ ಹಿಂದಿತ್ತಷ್ಟೆ.
ಒಂದು ಗುಲಾಬಿ ಬೊಕ್ಕೆ ನೀಡಿದವನು ಕ್ಷಮ್ ಸಮಾಧಿಯ ಮೇಲಿಡಲು ನೀಡಿದ. ಇವ್ರು ಯಾರು ಮಿಸ್ಟರ್ ಸಾಮ್ರಾಟ್? ತುಂಬ ತುಂಬ ಚೆನ್ನಾಗಿದ್ದಾರೆ. ಸಮಾಧಿಯ ಮೇಲೆ ಅವನ ಫೋಟೋ ಕಂಡು ಕೇಳಿದ್ಲು ಅದಮ್ಯ. ಅವಳ ಮಾತಿಗೆ ಮುಗುಳ್ನಕ್ಕವನು, ಇವನು ಕ್ಷಮ್, ನನ್ನ ಫ್ರೆಂಡ್, ನಿಂಗೆ ಒಂಥರ ಮಾವನಾಗಬೇಕು ಹೇಳಿದ್ದ. ಹೌದಾ? ಸಮಾಧಿಯ ಮೇಲಿಟ್ಟು ಕೈ ಮುಗಿದು ನಿಂತ್ಲು. ಇಲ್ಲಿಗೇಕೆ ಬಂದದ್ದು? ಅನು ಪ್ರಶ್ನಿಸಿದ. ಒಂದು ರೀತಿಯಲ್ಲಿ ನೀವೆಲ್ಲ ಸಿಗೋಕೆ ಇವನೇ ಕಾರಣ. ಸರಿ, ಹೊರಡೋಣ್ವಾ? ಅವನ ಕಣ್ಣು ಮಂಜಾಗಿತ್ತು, ಆದರೆ ಕಣ್ಣೀರು ಜಾರಲಿಲ್ಲ ಅಷ್ಟೆ. ಅವರಿಬ್ಬರನ್ನ ಮನೆ ತಲುಪಿಸಿ ಬಂದವನು ಅವರಮ್ಮನ ಮುಂದೆ ನಿಂತ. ಅಮ್ಮ, ನೀವು ಯಾವುದೇ ಒಣ ಆಸೆ ಇಟ್ಕೊಂಡು ಇಲ್ಲಿರೋದು ಬೇಕಿಲ್ಲ. ನನಗೆ ಗೊತ್ತು ನೀವು ಯಾಕೆ ಇಲ್ಲಿರೋದು ಅಂತ. ಹಾಗೆ ಇನ್ನೊಂದು ವಿಷಯ, ಮತ್ತೆ ಯಾರೂ ಮಕ್ಕಳನ್ನೇ ಆಗಲಿ ಹೃದಯನ್ನಾಗಲಿ ಭೇಟಿಯಾಗಬೇಡಿ. ಇದು ನಾನು ಸಮಾಧಾನವಾಗಿ ಹೇಳ್ತಿದ್ದೀನಿ. ನಂತರ ನೀವು ಇದನ್ನೇ ರಿಪೀಟ್ ಮಾಡಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಪ್ಲೀಸ್ ಹೊರಟು ಬಿಡಿ ಊರಿಗೆ. ಅದು ಹಾಗಲ್ವೋ? ಅವನು ನಿಲ್ಲದೆ ಅಲ್ಲಿಂದ ನಡೆದ, ಅಮ್ಮನ ಮಾತು ಕೇಳಿಸದಂತೆ. ನಿನ್ನೆ ಅವನೇನು ಕುಡಿದು ಬಿದ್ದಿರಲಿಲ್ಲ ಕಲ್ಲಿಗೆ, ಬದಲಾಗಿ ಅವನ ಮೇಲೆ ಅಟ್ಯಾಕ್ ಮಾಡಲಾಯಿತು. ಆರೇಳು ವರ್ಷದ ಕೆಳಗೆ ಗೆಳೆಯರ ಕೊಲೆಯ ಸುತ್ತ ತನಿಖೆ ನಡೆಸಿದ ಅಧಿಕಾರಿ ವಿಜಯ್ ಸಾಮ್ರಾಟ್. ಅಂದಿನ ದ್ವೇಷ ಕಣ್ಮರೆಯಾಗಿದ್ದ ಸಾಮ್ರಾಟ್ ಮೇಲೆ ಹಾಗೆಯೇ ಇತ್ತು. ಇತ್ತೀಚೆಗೆ ಹೆಚ್ಚು ಕಾಣಿಸಿಕೊಂಡ ಸಾಮ್ರಾಟ್ ಮೇಲೆ ನಿನ್ನೆ ರಾತ್ರಿ ಹಲ್ಲೆ ನಡೆಯಿತು. ವಿಪರ್ಯಾಸ ಏನಂದ್ರೆ, ಗಾಡಿಯಲ್ಲಿ ಹೋಗುತ್ತಿದ್ದ ಸಾಮ್ರಾಟ್ ಹಣೆಗೆ ಜೋರಾಗಿಯೇ ಯಾರೋ ಕಟ್ಟಿಗೆಯಿಂದ ಹೋಗುತ್ತಲೇ ಒಡೆದ್ಬಿಟ್ರು. ಅಮ್ಮ ಎಂದವನು ಗಾಡಿ ನಿಲ್ಲಿಸಿದವನ ಮುಂದೆ ಎಲ್ಲರೂ ಪ್ರತ್ಯಕ್ಷ. ಆದರೆ ಕುಡಿದದ್ದು ಇಳಿದಿದ್ದು ಅವರು ಹೊಡೆದ ಏಟಿಗೆ. ಅವರು ಹೊಡೆದ ಮೊದಲನೇ ಏಟಿಗೆ ಮಾತ್ರ ಹಣೆಯಲ್ಲಿ ಗಾಯವಾಗಿ ರಕ್ತ ಒಸರಿದ್ದು. ಉಳಿದದ್ದೆಲ್ಲ ಇವನು ಅವರಿಗೆ ಹೊಡೆದದ್ದೇ. ಅಂಥ ಸಮಯದಲ್ಲೂ ಅವನೇನು ಕಳಿಸಿದ್ದು ಯಾರೆಂದು ತಿಳಿದುಕೊಳ್ಳುವುದು ಬಿಡಲಿಲ್ಲ. ಸೊ ಹಾಗಾಗಿ ಅವನು ಮಕ್ಕಳನ್ನು ಸ್ವಲ್ಪ ದಿನ ನನ್ನ ನನ್ನಿಂದ ದೂರವಿಟ್ಟರೆ ಒಳಿತೆಂದು ತಿಳಿದು ಸುಮ್ಮನಾಗಿದ್ದ. ನಾನವರೊಡನೆ ಓಡಾಡುವುದು ಮತ್ತೆ ನಾನಿಲ್ದಾಗ ಅವರಿಗೆ ತೊಂದರೆ ಆಗುವುದು ಯಾವುದೂ ಅವನಿಗೆ ಬೇಕಿರಲಿಲ್ಲ. ಇನ್ನು ಹೃದಯ ಸಾಮ್ರಾಟ್ ಹೆಂಡತಿ ಎಂದು ಯಾರಿಗೂ ತಿಳಿದಿಲ್ಲ. ಸದ್ಯಕ್ಕೆ ಅದು ಒಳ್ಳೆಯದಾಯಿತು ಕೂಡ. ಹಾಗೆಂದು ತಿಳಿದವನು ಎಲ್ಲರಿಂದ ದೂರಾಗಲು ನಿರ್ಧರಿಸಿದ್ದ. ಅವರಿಗೆ ಹೆದರಿಯಲ್ಲ, ಬದಲಾಗಿ ತನ್ನವರ ಯೋಗಕ್ಷೇಮಕ್ಕಾಗಿ. ಅದಕ್ಕಾಗಿಯೇ ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕೆ ಫೋನ್ ಮಾಡಿದಾಗಲೇ ತಿಳಿದದ್ದು ಆತ್ಮಿ ಕೂಡ ಆಗ ತಾನೇ ಹೊರಟಿದ್ದು. ಅಲ್ಲದೆ ಲಾಸ್ಟ್ ಟಿಕೆಟ್ ಬುಕ್ ಆಗಿದ್ದೂ ಕೂಡ ಅವಳ ಹೆಸರಲ್ಲೇ. ಪೂರ್ತಿಯಾಗಿ ವಿಚಾರಿಸಿಯೇ ಅವನು ಆತ್ಮಿಯನ್ನ ತಡೆದದ್ದು. ಅಪ್ಪ, ಇವರು ಹಾರಿಕಾ ತಂದೆ ಮಾಯಾಂಕ್, ಪರಿಚಯಿಸಿದ ಕ್ಷಿತ್. ಮನೆಗೆ ಬಂದವರಿಗೆ ಸೌಜನ್ಯ ತೋರಿ ನಮಸ್ಕರಿಸುವುದು ಸಂಸ್ಕೃತಿ, ಅದನ್ನೇ ಮಾಡಿದರು ಶೇಖರ್ ಕೂಡ. ನೋಡಿ, ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಬರೋಲ್ಲ. ಮಕ್ಕಳು ಏನೋ ಇಷ್ಟಪಟ್ಟಿವೆ, ಎಲ್ಲರ ಥರ ಅವರು ನಮಗೆ ಮದುವೆ ಆದಮೇಲೆ ಹೇಳಿಲ್ಲ. ಸೊ ಇದನ್ನು ನಾವು ಅರ್ಥ ಮಾಡಿಕೊಂಡು ಮದುವೆ ಮಾಡಿದ್ರೆ ಉತ್ತಮ ಅಲ್ವಾ? ಮಾಯಾಂಕ್ ತಾವೇ ಮಾತು ಮುಂದುವರಿಸಿ, ಹೆಣ್ಣಿನ ತಂದೆ ಅಲ್ವಾ, ಇದು ನಮ್ಮ ಜವಾಬ್ದಾರಿ.
ಅದು ಹಾಗಲ್ಲ, ನಮ್ಮ ಭವ್ಯಾಗೆ ಅವರ ಅಣ್ಣನ ಮಗಳನ್ನು ಸೊಸೆಯಾಗಿ ಮಾಡ್ಕೋಬೇಕು ಅಂತ ಇಷ್ಟ ಇತ್ತು, ನಿಧಾನವಾಗಿ ಹೇಳಿದರು ಶೇಖರ್. ನಮ್ಮ ಆಸೆ ಬೇರೆ ಇದ್ದರೂ ಮಕ್ಕಳ ಆಸೆ ಮುಖ್ಯ ಅಲ್ವಾ? ನೋಡಿ, ಇದೇ ತಿಂಗಳು ಪ್ರಶಸ್ತ ಮುಹೂರ್ತಗಳಿವೆ. ನೀವು ಹ್ಞೂ ಅನ್ನೋದಾದರೆ ಹೇಳಿ, ಮದುವೆ ಮಾಡಿ ಮುಗಿಸೋಣ. ಶೇಖರ್ರವರಿಗೆ ಅಯೋಮಯವಾಯಿತು. ಅಂದರೆ ಮದುವೆ ಡೇಟ್ ಹೇಳೋಕೆ ಬಂದಿದ್ದಾರೆ. ನಮ್ಮ ಮಗ ಇಷ್ಟೊಂದು ಮುಂದುವರೆದಿದ್ದಾನಂತ ನಾನು ಅಂದ್ಕೊಂಡಿರಲಿಲ್ಲ. ಗ್ರೇಟ್, ಪರವಾಗಿಲ್ಲ, ಅಟ್ಲೀಸ್ಟ್ ಅಪ್ಪ ಅಮ್ಮ ಇದ್ದಾರಂತ ಹೇಳಿದೆಯಲ್ಲ, ಅಷ್ಟೇ ಸಾಕು. ಮದುವೆಗೆ ತಯಾರಿ ನಡೆಸಿ. ಯಾವ ಡೇಟ್ ಆದರೂ ಸರಿ, ಯಾವತ್ತಿದ್ರೂ ಮದುವೆ ಮಾಡೋದೇ ಅಲ್ವಾ? ಇಂದಾದ್ರೇನು ನಾಳೆಯಾದ್ರೇನು ಎದ್ದು ಒಳ ನಡೆದ್ರು ಒಳ ನಡೆದು ಬಿಟ್ಟರು ಶೇಖರ್. ಹೃದಯ, ಕ್ಷಿತ್, ನಿಂಗೇನು ತಲೆ ಕೆಟ್ಟಿದ್ಯಾ? ಎಷ್ಟು ಸರಿ ಹೇಳಲಿ ನಿಂಗೆ, ಹಾರಿಕ ನಿಂಗೆ ಸರಿಯಾದ ಜೋಡಿಯಲ್ಲ. ಯಾಕೋ ಅಪ್ಪ ಅಮ್ಮನ ಮನಸ್ಸಿಗೆ ಜೊತೆಗೆ ಆ ಮುದ್ದು ಪುಟ್ಟ ಮನಸ್ಸನ್ನು ನೋಯಿಸ್ತೀಯಾ? ಬೈದಳು ಹೃದಯ. ಹೃದಯ ಪ್ಲೀಸ್, ನೀನು ಕೂಡ ಎಲ್ಲ ರೀತಿ ಹೇಳಬೇಡ. ನಿಂತರ ಬಿಸ್ನೆಸ್ ಎಷ್ಟು ಚಂದ ಹ್ಯಾಂಡಲ್ ಮಾಡ್ತಾಳೆ ಹಾರಿಕಾ. ನನಗೆ ಅವಳಲ್ಲಿ ಇಷ್ಟ ಆದದ್ದೇ ಅದು. What, business ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಳಂತ ಲವ್ ಮಾಡಿದ್ಯಾ? ಅಯ್ಯೋ ಶತಮೂರ್ಖ ಕಣೋ ನೀನು. ಅಲ್ಲ, ಒಂದು ಹುಡುಗಿ ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಿನ್ನ ಏಳಿಗೆಗೆ ಬೆನ್ನೆಲುಬಾಗಿ ನಿನ್ನ ಕಷ್ಟ ಸುಖಕ್ಕೆ ಜೊತೆಯಾಗಿರುವಂಥ ಮನಸ್ಸು ಹೊಂದಿರಬೇಕು. ಆದರೆ ನೀನು ಬರೀ ಇದೊಂದಕ್ಕೆ ಮೆಚ್ಕೊಂಡಿದ್ಯಾ? ಆತ್ಮಿ ಹಾರಿಕಾಗಿಂತ ಚಂದ ಮನೆಯವರನ್ನು ನಿಭಾಯಿಸ್ತಾಳೆ. ಇಷ್ಟೊಂದು ಮೂಢನಂತೆ ವರ್ತಿಸಬೇಡ. ಹೃದಯ ಪ್ಲೀಸ್, ಮದುವೆ ಡೇಟ್ ಫಿಕ್ಸ್ ಆಗಿದೆ. ಸೊ ನನ್ನ ತಂಗಿಯಾಗಿ ಬಂದು ಮದುವೆಯ ಎಲ್ಲ ತಯಾರಿ ನೀನೇ ನಡೆಸ್ಕೊಡ್ಬೇಕು ಅಷ್ಟೇ ಹೇಳಿದವನು ಅಲ್ಲಿಂದ ಹೊರ ನಡೆದ. ಇವಾಗೇನು ಮಾಡೋದು? ನಿಜವಾಗ್ಲೂ ಆ ಹಾರಿಕ ಯಾಕೋ ನನಗೆ ಇಷ್ಟವಾಗಲೇ ಇಲ್ಲ. ನನ್ನ ಗೆಳೆಯನಿಗೆ ಅವಳು ಖಂಡಿತ ಒಳ್ಳೆ ಜೋಡಿಯಲ್ಲ. ಏನು ಮಾಡೋದು? ಇದು ಅವನ ಇಡೀ ಜೀವನದ ಪ್ರಶ್ನೆ. ದಿಕ್ಕೇ ತೋಚಲಿಲ್ಲ ಆಕೆಗೆ. ಅದೇ ಸಮಯದಲ್ಲಿ ಸಾಮ್ರಾಟ್ ನೆನಪಿಗೆ ಬಂದ. ಹಲೋ, ಮಲಗಿಂದಲೇ ಕಣ್ಣು ಮುಚ್ಚಿ ಉತ್ತರಿಸಿದ. ಸಾಮ್ರಾಟ್, are you okay? ಕೇಳಿದ್ಲು. ಅವಳ ಧ್ವನಿ ಗುರುತಿಸಿದವನು ತಕ್ಷಣ ಕಣ್ಬಿಟ್ಟು ಎದ್ದು ಕೂತ. ಹಾಂ ಹೇಳು, ಯಾಕೆ ಹಾಗೆ ಕೇಳಿದೆ? ಕೇಳಿದ್ದ. ಇಷ್ಟೊತ್ತಲ್ಲಿ ಮಲಗಿದ್ಯಲ್ವಾ, ಅದಕ್ಕೆ ಕೇಳಿದೆ. ಅವಳಿಗೂ ಕೊಂಚ ಆತಂಕವಿತ್ತು. ಹಾಗೇನಿಲ್ಲ, ಸ್ವಲ್ಪ ತಲೆನೋವು ನರಳುತ್ತಲೇ ಉತ್ತರಿಸಿದವನು. ಹಾಂ, ಕಾಲ್ ಮಾಡಿದ್ಯಾಕೆ? ಅದು ನಾನು ನಿನ್ನ ಜೊತೆಗೆ ಸ್ವಲ್ಪ ಮಾತಾಡಬೇಕಿತ್ತು. ಹೇಳು, ಚುಟುಕಾಗಿಯೇ ಕೇಳಿದ್ದ. ಆಚೆ ಸಿಗೋಕ್ಕಾಗತ್ತಾ? ಇವಾಗ ಆಗಲ್ಲ ಹಾರ್ಟ್ ಅನ್ನೋಕೆ ಹೋದವನು, ಆಗಲ್ಲ ಹೃದಯ, ತಲೆ ವಿಪರೀತ ನೋವ್ತಿದೆ, ನಾಳೆ ಸಿಗ್ತೀನಿ. ಓಕೆ, ರೆಸ್ಟ್ ಮಾಡಿ, ಬೈ, ಟೇಕ್ ಕೇರ್. ಫೋನ್ ಇಟ್ಟವಳು ಮೊಬೈಲ್ ಅಂಗೈ ಮೇಲೆ ಒಡೆದುಕೊಳ್ಳುತ್ತಾ ಯೋಚಿಸುತ್ತಿದ್ಲು. ಕೂಡಲೇ ಆತ್ಮಿ ಮನೆಗೆ ಹೊರಟವಳು ಅವಳನ್ನು ತನ್ನೊಡನೆ ಬರಲು ತಿಳಿಸಿ ಸೀದಾ ಸಾಮ್ರಾಟ್ ಮನೆ ಮುಂದೆ ಬಂದು ನಿಂತ್ಲು.
ಅತ್ಗೆ ಯಾಕೆ ಇಲ್ಲಿಗೆ? ಆತ್ಮಿ ಮಾತಿಗೆ, ನಿನ್ನ ಪ್ರೀತಿಗೆ ಹೆಲ್ಪ್ ಮಾಡೋಕೆ ಇಲ್ಲೊಬ್ಬರು ಇದ್ದಾರೆ, ಅವರೊಮ್ಮೆ ಮಾತು ಕೊಟ್ಟರೆ ಖಂಡಿತ ನಿನ್ನ ಕ್ಷಿತ್ನ ಒಂದು ಮಾಡ್ತಾರೆ. ಇದು ನಿಮ್ಗೆ ಹೇಗೆ ಗೊತ್ತು? ಬೇಕೆಂದೇ ಕೇಳಿದ್ಲು ಆತ್ಮಿ. ಪಂಚಮಿ ಆಕಾಶ್ನ ಒಂದು ಮಾಡಿದ್ದು ಇವರೇ ಅಂದು ನೋಡಿದ್ದೆ ನಿಮ್ಮಣ್ಣನ ಕ್ರಿಮಿನಲ್ ಮೈಂಡ್. ನೀನು ಕೇಳು, ಖಂಡಿತ ಹೆಲ್ಪ್ ಮಾಡ್ತಾನೆ ಹೇಳುತ್ತಲೇ ಒಳ ಬಂದ್ಲು. ಅದನ್ನು ಫೋನ್ನಲ್ಲೇ ಕೇಳಬಹುದಿತ್ತು, ಇಲ್ಲಿವರೆಗೂ ಬಂದ್ರಿ ಸು ಇಲ್ಲಿವರೆಗೂ ಬಂದ್ವಿ ಸುಮ್ಮನೆ ಎಂದಳು. ಅಯ್ಯೋ ಲೂಸು, ಯಾವುದನ್ನು ಫೋನ್ನಲ್ಲಿ ಕೇಳಬೇಕು ಯಾವುದನ್ನು ನೇರವಾಗಿ ಕೇಳಬೇಕು ಅನ್ನೋದು ಗೊತ್ತಾಗಲ್ಲ ನಿನಗೆ. ಅದಕ್ಕೆ ಆ ಈಡಿಯಟ್ ಬಳಿ ಯಾವಾಗಲೂ ಬೈಸ್ಕೋತೀಯ. ಇವಾಗ ಬಾ ಸುಮ್ಮನೆ. ಒಳಗೊಳಗೆ ನಕ್ಕವಳು ಸರಿ ನಡೀರಿ ಅಂತೇಳಿ ಅಣ್ಣನಿಗೊಂದು ಮೆಸೇಜ್ ಹಾಕಿದ್ಲು ಆತ್ಮಿ. ಅಣ್ಣ, ನಿನಗೆ ಏನೋ ಸರ್ಪ್ರೈಸ್ ಕಾದಿದೆ ಅಂತ. ಆದರೆ ಇವಳು ಕಳಿಸಿದ ಮೆಸೇಜ್ ನೋಡುವಷ್ಟು ಆರಾಮಿರಲಿಲ್ಲ ಸಾಮ್ರಾಟ್. ಮನೆಗೆ ಬಂದ ಹೃದಯಳನ್ನು ನೋಡಿ ಸುಗುಣಾರಿಗೆ ಆಶ್ಚರ್ಯವಾಗಿತ್ತು. ಬಾ ಹೃದಯ, ಸುಗುಣ ಒಳ ಕರೆದ್ರು. ಬಂದವಳು ಅದು ಸಾಮ್ರಾಟ್ ಜೊತೆಗೆ ಸ್ವಲ್ಪ ಮಾತನಾಡಬೇಕಿತ್ತು ಹೇಳಿದ್ಲು. ಹ್ಞೂ, ಅವನ ರೂಮಲ್ಲಿ ಮಲಗಿದ್ದಾನೆ, ಸ್ವಲ್ಪ ತಲೆನೋವಂತಿದ್ದ, ಅಲ್ಲೇ ಹೋಗು, ನಾನು ಜ್ಯೂಸ್ ತಗೊಂಡು ಬರ್ತೀನಿ. ಅವಳೇನೂ ಹೇಳಲಿಲ್ಲ ಅವರ ಮಾತಿಗೆ. ಹೇಗಿದ್ದೀಯ ಲಯ? ಅವಳೇ ಕೇಳಿದ್ಲು. ನಾನು ಚೆನ್ನಾಗಿದ್ದೀನಿ ದಯಾ, ನೀನು? ಮುಗುಳ್ನಕ್ಕು ಸಾಮ್ರಾಟ್ ರೂಮ್ ತೋರಿಸ್ತೀಯಾ ಕೇಳಿದ್ಲು. ಶೋರ್ ಎಂದು ಮುಂದೆ ಮುಂದೆ ನಡೆದಳು. ಲಹರಿ ಜೊತೆಗೆ ರೂಮಿನಲ್ಲಿ ಆಟವಾಡುತ್ತಿದ್ದರು ಪಂಚಮಿ ಮತ್ತು ಮೋಹನ್. ಅವರಿಗೆ ಇವಳು ಬಂದದ್ದು ತಿಳಿಲಿಲ್ಲ. ಇದೇ ಭಾವನ ರೂಮ್, ನೀವು ಮಾತನಾಡಿ ಬನ್ನಿ ಅಂತೇಳಿ ಹೊರಟಳು ಲಯ. ಡೋರ್ ತೆಗೆದು ಒಳ ಹೋದ ತಕ್ಷಣ ಹಿಂದಿದ್ದ ಆತ್ಮಿ, ಅತ್ಗೆ ನೀವು ಒಳ ಹೋಗಿರಿ, ನಾನು ಸ್ವಲ್ಪ ನೀರು ಕುಡಿದು ಬರ್ತೀನಿ ಹೇಳಿದವಳೇ ಓಡಿಬಿಟ್ಲು ಕೆಳಗೆ. ತಲೆ ತಿರುವಿದಳು. ಒಳ ಹೆಜ್ಜೆ ಇಟ್ಟಳು ಹೃದಯ. ಮದುವೆಯಾದ ದಿನ ತಲೆನೋವೆಂದು ನರಳುತ್ತಿದ್ದ ಸಾಮ್ರಾಟ್ ದೃಶ್ಯ ಕಣ್ಣ ಮುಂದೆ ಹಾದು ಹೋಯಿತು ಆಕೆಗೆ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನನ್ನ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.